I wish that I could cough out my emotions in a healthy manner.
Hi everyone, welcome back to my YouTube channel. Nannaputtaloka YouTube ಚಾನಲ್ಗೆ ಸ್ವಾಗತ, ನಿಮ್ಮೆಲ್ಲರಿಗೂ ಸುಸ್ವಾಗತ. ಆ್ಯಂಡ್ ಇವತ್ತಿನ ವ್ಲಾಗ್ನ ಡಿಫ್ರೆಂಟಾಗಿ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಆ್ಯಂಡ್ ಏನು ಅಂತ ಅಂದರೆ, ನೆನ್ನೆ ಆ ವ್ಲಾಗ್ನ ಇವತ್ತಿನ ವ್ಲಾಗಲ್ಲಿ ಪೋಸ್ಟ್ ಮಾಡ್ತಿದ್ದೀನಿ. ನೆನ್ನೆ ಇಂಟ್ರೋ ತೊಗೊಂಡಿರಲಿಲ್ಲ, ರ್ಯಾಂಡಮ್ ಆಗಿ ಪನ್ನೀರ್ ರೋಲ್ನ ಮಾಡಿದ್ದೆ. ಸೊ ಅದರದ್ದು ಗ್ಲಿಮ್ಸ್ ಎಲ್ಲ ತೊಗೊಂಡಿದ್ದೀನಿ. ನಿನ್ನೆಯ ವ್ಲಾಗ್ನ ಇವತ್ತಿನ ವ್ಲಾಗಲ್ಲಿ ಹಾಕ್ತಾ ಇದ್ದೀನಿ, ನೋಡ್ಕೊಂಡು ಬನ್ನಿ. ಇಷ್ಟ ಆದರೆ please don't forget to like, share, subscribe my YouTube channel.
Subscribe my YouTube channel.
ಹೇಳ್ಚಾರು ನೀನಾದರೂ ನೀನಾದರೂ ಹೇಳ್ಚಾರು.
ನಾನು ಹೇಳ್ದೆ.
ಏನಂತ ಹೇಳ್ದೆ?
YouTube channel
ಏನು ಯೂಟ್ಯೂಬ್ ಚಾನಲ್ಲು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳು.
ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ,
ಮಾಡ್ಕೊಳ್ಳಿ, ನಮ್ಮ ಮಮ್ಮಿನ ಸಪೋರ್ಟ್ ಮಾಡಿ.
ಮಮ್ಮಿನ ಸಪೋರ್ಟ್ ಮಾಡಿ.
ಹ್ಞೂ ಹ್ಞೂ ಆ್ಯಂಡ್ ಗೈಸ್, ನೋಡ್ಕೊಂಡು ಬನ್ನಿ ಗೈಸ್. ಇಷ್ಟ ಆದರೆ ಟ್ರೈ ಮಾಡಿ, ನನ್ನ ವ್ಲಾಗ್ಗೂ ಒಂದು ಲೈಕ್ ಮಾಡಿ.
ಪನ್ನೀರ್ ರೋಲ್ ಹೆಂಗೆ ಮಾಡೋದು ಅಂತ ಸಿಂಪಲಾಗಿ ಕ್ವಿಕ್ಕಾಗಿ ಹೇಳ್ಕೊಟ್ಬಿಡ್ತೀನಿ. ಆ್ಯಂಡ್ ನಾನು ಯಾವ ಥರ ಮಾಡ್ತೀನಿ ಆ ಥರ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಆ್ಯಂಡ್ ನಾನು ಈ ಥರ ಪನ್ನೀರ್ ತೊಗೊಂಡಿದ್ದೀನಿ, ಮಿಲ್ಕಿ ಮಿಸ್ಟ್ ಬ್ರ್ಯಾಂಡ್ದು ಪನ್ನೀರ್ನ ತೊಗೊಂಡಿದ್ದೀನಿ. ಆ್ಯಂಡ್ ಇದು ತುಂಬ ಚೆನ್ನಾಗಿರುತ್ತೆ. ಪನ್ನೀರ್ ಇಷ್ಟಪಡದೇ ಇರೋರು ಕೂಡ ತುಂಬ ಇಷ್ಟಪಟ್ಟು ತಿಂತೀರಾ ಈ ಥರ ಒಂದು ಪನ್ನೀರ್ ರೋಲ್ನ ಮಾಡಿಕೊಂಡ್ರೆ. ಆ್ಯಂಡ್ ಇಲ್ಲಿ ಸ್ವಲ್ಪ ವೆಜಿಟೇಬಲ್ಸ್ನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಫಸ್ಟ್ ಆನಿಯನ್, ಸ್ವಲ್ಪ green capsicum, red capsicum, yellow capsicum, chilli and ಸ್ವಲ್ಪ ಕೊತ್ತಂಬರಿ, ಸ್ವಲ್ಪ ಲೆಮನ್ನ ತಗೊಂಡಿದ್ದೀನಿ. ಆ್ಯಂಡ್ ನನಗೆ ಚಿಲ್ಲಿ ಬೇಡ, ಸ್ಪೈಸಿ ಇಷ್ಟ ಆಗಲ್ಲ ಅಂತಂದರೆ you can add red chilli powder also. And ನಾನಿಲ್ಲಿ ಸ್ವಲ್ಪ ಮಯೋನೀಸ್ನ ತೊಗೊಂಡಿದ್ದೀನಿ. ಆ್ಯಂಡ್ ಸ್ವಲ್ಪ ಏನದು ಸಾಸ್, ಸ್ಪೈಸಿ ಸಾಸ್, ಇದು ಪಿಜ್ಜಾ ಸಾಸು, ಸ್ವಲ್ಪ ಸ್ಪೈಸಿ ಇರುತ್ತೆ, ಚೆನ್ನಾಗಿರುತ್ತೆ. ಆ್ಯಂಡ್ ಇಲ್ಲಿ ಸ್ವಲ್ಪ ನಾನ್ ನಾರ್ಮಲ್ ಕೆಚಪ್ ತೊಗೊಂಡಿದ್ದೀನಿ, ಟೊಮೆಟೊ ಸಾಸ್. ಆ್ಯಂಡ್ ಇಲ್ಲಿ ಚಪಾತಿಗೆ ಕಲಸಿ ಇಟ್ಟಿದ್ದೀನಿ. ನಾರ್ಮಲ್ ಎಲ್ದಿ ಒಂಥರ ಇದು ಹೆಲ್ದಿ ಪನ್ನೀರ್ ರೋಲ್ ಅಂತಲೇ ಹೇಳ್ಬೋದು. ಆಲ್ಮೋಸ್ಟ್ ಎಲ್ಲರೂ ಚಪಾತಿ ಇದು ರೋಲ್ಗೆ ಎಲ್ಲ ಮೈದಾ ಯೂಸ್ ಮಾಡ್ತಾರೆ, ಬಟ್ ನಾನು ನಾರ್ಮಲ್ ಚಪಾತಿ ಹಿಟ್ಟಿಂದ ಕಲಿಸ್ಕೊಂಡಿದ್ದೀನಿ, ಗೋಧಿ ಹಿಟ್ಟಿಂದ. ಆ್ಯಂಡ್ ಎಲ್ದಿ ಎಲ್ದಿ ಆಗಿರುತ್ತೆ ಅನ್ನೋ ಕಾರಣಕ್ಕೆ ಗೋಧಿ ಹಿಟ್ಟು ಚಪಾತಿನ ಮಾಡ್ತಿದ್ದೀನಿ. ಆ್ಯಂಡ್ ಇಷ್ಟೆಲ್ಲ ರೆಡಿ ಆಗಿದೆ, ಕ್ವಿಕ್ಕಾಗಿ ಇವಾಗ ಮಾಡಿಬಿಡೋಣ.
ಪನ್ನೀರ್ ಏನು ತೊಗೊಂಡಿದ್ವಿ ಅದನ್ನು ನಾನೀಗ ಕಟ್ ಮಾಡ್ಕೊಂಡ್ಬಿಡ್ತೀನಿ, ಕ್ಯೂಬ್ಸಾಗೆ ಮಾಡ್ಕೊಳ್ತೀನಿ. ಆ್ಯಂಡ್ ನಿಮಗೆ ಯಾವ ಶೇಪಲ್ಲಿ ಬೇಕೋ ಆ ಶೇಪಲ್ಲಿ ಮಾಡ್ಕೋಬೋದು. ಸಣ್ಣ ಬೇಕಂದರೆ ಸಣ್ಣ ಮಾಡ್ಕೋಬೋದು, ದಪ್ಪ ಬೇಕಂದರೆ ದಪ್ಪ ಮಾಡ್ಕೋಬೋದು. ಆ್ಯಂಡ್ ಫಸ್ಟ್ ಪನ್ನೀರನ್ನ ಫ್ರೈ ಮಾಡ್ಕೋಬೇಕಾಗತ್ತಲ್ವ, ಹಂಗಾಗಿ ಕ್ಯೂಬ್ಸಾಗಿ ಕಟ್ ಮಾಡ್ಕೊತಿದ್ದೀನಿ. ಮೊದಲಿಗೆ ಒಂದು ಕಡಾಯಿ ಇಟ್ಟು ಕಡಾಯಿಗೆ ಸ್ವಲ್ಪ ಎಣ್ಣೆ ಹಾಕ್ಕೊತಾ ಇದ್ದೀನಿ. ನೀವು ಯಾವ ಆಯಿಲ್ ಬೇಕಾದರೂ ಬಳಸ್ಬೋದು. ನಾನು ಲೈಟಾಗಿ
ಆಲಿವ್ ಆಯಿಲ್ನ ಬಳಸ್ತಿದ್ದೀನಿ. ಆ್ಯಂಡ್ ಇನ್ನೊಂದು ಕಡೆ ಒಂದು ಪ್ಯಾನ್ ಇಟ್ಕೊಂಡು ಪ್ಯಾನ್ಗೆ ಒಂದು ಸ್ವಲ್ಪ ಬಟರ್ನ ಹಾಕ್ಕೊಂಡು ಕಟ್ ಮಾಡಿ ಇಟ್ಕೊಂಡಿರೋ
ಕಟ್ ಮಾಡಿ ಇಟ್ಕೊಂಡಿರೋಂಥ ಪನ್ನೀರನ್ನ ಹಾಕ್ಕೊತಾ ಇದ್ದೀನಿ. ಆ್ಯಂಡ್ ಲೋ ಫ್ಲೇಮಲ್ಲಿ ಇಟ್ಕೊಂಡು ಇದೊಂದು ಸ್ವಲ್ಪ ಬ್ರೌನ್ ಕಲರ್ ಟರ್ನ್ ಆಗೋವರೆಗೂ ಫ್ರೈ ಮಾಡ್ಕೋಬೇಕಾಗತ್ತೆ. ಸ್ವಲ್ಪ ಕ್ರಿಸ್ಪಿನೆಸ್ ಬರಬೇಕು. ಸಾಫ್ಟ್ ಸಾಫ್ಟಾಗಿದ್ದರೆ ಅಷ್ಟು ತಿನ್ನೋಕ್ಕೆ ಚೆನ್ನಾಗಿರೋದಿಲ್ಲ. ಈಗ ಇದಕ್ಕೆ ಸ್ವಲ್ಪ ಸ್ಪೈಸಸ್ನ ಹಾಕ್ಕೊಳ್ತೀನಿ. ಸ್ವಲ್ಪ ಪೆಪ್ಪರ್ ಪೌಡರ್ನ ಹಾಕ್ಕೊತಾ ಇದ್ದೀನಿ, ಸ್ವಲ್ಪ ರೆಡ್ ಚಿಲ್ಲಿ ಪೌಡರ್, ಸ್ವಲ್ಪ ಸಾಲ್ಟನ್ನು ಹಾಕ್ಕೊತೀನಿ. ಅದನ್ನು ಕ್ಲೀನಾಗಿ ಫ್ರೈ ಮಾಡ್ಕೋಬೇಕು.
ಪನ್ನೀರೆಲ್ಲ ಸ್ವಲ್ಪ ಫ್ರೈ ಆಗೋ ಅಷ್ಟರಲ್ಲಿ ನಾನಿಲ್ಲಿ ಕಡಾಯಿಗೆ ಸ್ವಲ್ಪ ಎಣ್ಣೆ ಹಾಕಿದ್ದೆ ಅಲ್ಲ, ಎಣ್ಣೆಯಲ್ಲಿ
ಮೊದಲಿಗೆ ನಾನು ಸ್ವಲ್ಪ ರೆಡ್ ಚಿಲ್ಲಿನ ಆ್ಯಡ್ ಮಾಡ್ತಿದ್ದೀನಿ, ಓಕೆನಾ? ಸ್ವಲ್ಪ ಕೊರಿಯಂಡರ್, ಕೊರಿಯಂಡರ್ ಅಲ್ಲ, ಸ್ವಲ್ಪ ಕರಿಬೇವನ್ನ ಹಾಕ್ಕೊಂಡಿದ್ದೀನಿ. ಆನಿಯನ್ ಹಾಕ್ಕೊತಾ ಇದ್ದೀನಿ. Yellow capsicum,
Green capsicum,
red capsicum, green capsicum ಹಾಕ್ಕೊತಾ ಇದ್ದೀನಿ. ನನಗೆ ಒಂದು ಸ್ವಲ್ಪ ಕ್ಯಾರೆಟ್ ಬೇಕು ಅನಿಸ್ತು, ಸೊ ಹಂಗಾಗಿ ಸ್ವಲ್ಪ ಕ್ಯಾರೆಟ್ನ ತುರ್ಬಿ ತುರ್ಬಿ ಹಾಕ್ಕೊಳ್ತೀನಿ.
ಈಗ ವೆಜಿಟೇಬಲ್ಸ್ನೆಲ್ಲ ಫ್ರೈ ಮಾಡ್ಕೊಳ್ಳೋದಕ್ಕೆ ಒಂದು ಸ್ವಲ್ಪ ಉಪ್ಪನ್ನ ಹಾಕ್ಕೊಂತಿದ್ದೀನಿ. ಉಪ್ಪು ಹಾಕಿದ್ರೆ ಬೇಗ ಫ್ರೈ ಆಗುತ್ತೆ.
ನೋಡ್ಕೊಂಡು ಹಾಕ್ಕೊಳ್ಳಿ ಉಪ್ಪನ್ನು. ಆ್ಯಂಡ್ ಅದ್ರ ಜೊತೆಗೆ ಒಂದು ಸ್ವಲ್ಪ ಇದೇ ಟೈಮಲ್ಲೇ ನಾನು ಹಾಕ್ಕೊತೀನಿ ಪೌಡರ್ನ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಒಂದ್ಸರಿ ಮಿಕ್ಸ್ ಮಾಡ್ಕೋಬೇಕು. ಇದು ಒಂದು ಸ್ವಲ್ಪ ಹಸಿ ವಾಸನೆ ಎಲ್ಲ ಹೋಗಿ ಇದರಲ್ಲಿರೋಂತಹ ರಾ ಸ್ಮೆಲ್ ಹೋಗೋವರೆಗೂ ಕ್ಲೀನಾಗಿ ಫ್ರೈ ಮಾಡ್ಕೋಬೇಕಾಗತ್ತೆ. ಮತ್ತು ನಾವು ಬೇಕಾಗಿರೋ ಅಂತಹ ಸ್ಪೈಸಸ್ನ ಆ್ಯಡ್ ಮಾಡ್ಕೋಬೋದು. ಇದು ವೆಜಿಟೇಬಲ್ಸ್ ಎಲ್ಲ ಬಾಯ್ಲ್ ಆಗಲಿ.
ವೆಜಿಟೇಬಲ್ಸ್ ಎಲ್ಲ ಒಂದು ಸ್ವಲ್ಪ ಫ್ರೈ ಆಗೋವರೆಗೂ ಒಂದು ಸ ಒಂದೆರಡು ಸರಿ ಮಿಕ್ಸ್ ಮಾಡಿಕೊಂಡು ಕ್ಲೀನಾಗಿ ಬೇಯಿಸ್ಕೋಬೇಕಾಗತ್ತೆ.
ಇದು ಹಂಡ್ರೆಡ್ ಪರ್ಸೆಂಟ್ ಏನು ಬಾಯ್ಲ್ ಆಗಬೇಕು ಅಂತಿಲ್ಲ, ಒಂದು ಸಿಕ್ಸ್ಟಿ ಒಂದು ಏಯ್ಟಿ ನೈಂಟಿ ಪರ್ಸೆಂಟ್ ಫ್ರೈ ಆದರೂ ಸಾಕು, ಚೆನ್ನಾಗಿರುತ್ತೆ. ಪಿಜ್ಜಾ ಸಾಸ್ ಒಂದು ಸ್ವಲ್ಪ ಸ್ಪೈಸಿ ಇರುತ್ತೆ ಅನ್ನೋ ಕಾರಣಕ್ಕೆ ಅದನ್ನು ಆ್ಯಡ್ ಮಾಡ್ಕೊತಿದ್ದೀನಿ. ಸಾಸ್ ಎಲ್ಲ ನಿಮ್ಗೆ ಇಷ್ಟ ಇಲ್ಲ ಅಂದರೂ ಕೂಡ ಸ್ಕಿಪ್ ಮಾಡ್ಬೋದು, ಬಟ್ ಒಂಚೂರು ಸಾಸ್ ಬಿದ್ರೇ ರೋಲೆಲ್ಲ ಟೇಸ್ಟಿ ಆಗಿರೋಂಥದ್ದು. ನಾರ್ಮಲಿ ಕೆಚಪ್ ಹಾಕ್ಕೊತಿದ್ದೀನಿ. ಹಾಕ್ಕೊಂಡು ಮಿಕ್ಸ್ it well, ಕ್ಲೀನಾಗಿ ಮಿಕ್ಸ್ it well. ಸ್ವಲ್ಪ ಫ್ರೈ.
ನಾವು ಸಾಸ್ ಹಾಕೊಂಡ್ಮೇಲೆ ಅದರಲ್ಲಿರುವಂಥ ಸ್ವಲ್ಪ ರಾನೆಸ್ ಎಲ್ಲ ಹೋಗೋವರೆಗೂ ಫ್ರೈ ಮಾಡ್ಕೋಬೇಕಾಗತ್ತೆ.
ನೀರನ್ನ ಆ್ಯಡ್ ಮಾಡ್ಕೊತಾ ಇದ್ದೀನಿ.
ಆ್ಯಂಡ್ ಆಲ್ಮೋಸ್ಟ್ ಪನ್ನೀರ್ ಹಾಕ್ಕೊಂಡು ಕ್ಲೀನಾಗೆ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಆ್ಯಂಡ್ ನಾವು ಮತ್ತೆ ಪನ್ನೀರ್ ಹಾಕಿದ್ಮೇಲೆ ಜಾಸ್ತಿ ಹೊತ್ತೇನು ಕುಕ್ ಮಾಡೋ ಅವಶ್ಯಕತೆ ಇಲ್ಲ. ಒಂದು ಫೈವ್ ಸೆಕೆಂಡ್ಸ್ ಮೀಡಿಯಂ ಫ್ಲೇಮಲ್ಲಿ ಇಟ್ಟು ಕುಕ್ ಮಾಡಿಕೊಂಡ್ರೆ it's ready. And ಈಗ ನಾನು ರೋಲ್ಗೋಸ್ಕರ ಚಪಾತಿನ ಲಟ್ಟಿಸ್ಕೊತಾ ಇದ್ದೀನಿ.
ಆಲ್ಮೋಸ್ಟ್ ಎಲ್ಲರೂ ರೋಲ್ ಮಾಡಬೇಕಾದ್ರೆ ಅಂದರೆ ಲೈಕ್ ಪನ್ನೀರ್ ರೋಲ್ ಆಗಿರ್ಬೋದು, ಚಿಕನ್ ಎಲ್ಲದಕ್ಕೂ ಮೈದಾ ಯೂಸ್ ಮಾಡ್ತಾರೆ. ಬಟ್ ನನಗೆ ಮೈದಾ ಇಷ್ಟ ಇಲ್ಲ, ಹಂಗಾಗಿ ನಾನು ನಾರ್ಮಲ್ ಗೋಧಿ ಚಪಾತಿಯಲ್ಲೇ ಮಾಡ್ತಾಯಿದ್ದೀನಿ. ಆ್ಯಂಡ್ ಫಸ್ಟೆಲ್ಲ ಗೊತ್ತಿಲ್ದಿರ ಅಂತೂ ಸಖತ್ ತಿಂದಿದ್ದೀವಿ. ಆ್ಯಂಡ್ ಇವಾಗ it's not good ಅಂತ ರಿಯಲೈಸ್ ಆಗಿ ಚಪಾತಿಯಲ್ಲಿ ಮಾಡ್ಕೊಳ್ತಾ.
ನಾನು ಚಪಾತಿನ ಸ್ವಲ್ಪ ತೆಳ್ಳಗೆ ಉಜ್ಕೊಳ್ತೀನಿ. ನನಗೆ ನಮಗೆ ನಮ್ಮ ಮನೇಲಿ ಅವ್ರಿಗೂ ಇಷ್ಟ ಆಗಲ್ಲ ದಪ್ಪಗಿದ್ರೆ, ಸೊ ನನಗೂ ಇಷ್ಟ ಆಗಲ್ಲ. ಸೊ ಹಂಗಾಗಿ ಸ್ವಲ್ಪ ತೀರಾ ತೆಳ್ಳಗೆನೆ ಉಜ್ಕೊಳ್ತೀನಿ ಪೇಪರ್ ಥರ.
ಆ್ಯಂಡ್ ನಾನು ಚಪಾತಿನ ಲಟ್ಟಿಸ್ಕೊತಿದ್ದೀನಲ್ಲ, ಅದು ಶೀಟ್ ಏನಿದೆ ಅದು ನಾನು ಅಮೆಜಾನ್ನಲ್ಲಿ ತೊಗೊಂಡೆ. ಆ್ಯಂಡ್ ತುಂಬ ಯೂಸ್ ಆಯಿತು, ತುಂಬ ಮೆಸ್ಸಿನೆಸ್ನ ಕಮ್ಮಿ ಮಾಡುತ್ತೆ, ಕ್ಲೀನಾಗಿ ಚಪಾತಿನ ಲಟ್ಟಿಸ್ಕೋಬೋದು. ಆ್ಯಂಡ್ ಇದು ಬೇಕು ಅಂತಂದರೆ ಇದ್ರದ್ದು ಲಿಂಕ್ ಬೇಕು ಅಂದರೆ ಕಮೆಂಟ್ ಮಾಡಿ, ನಾನು ಖಂಡಿತವಾಗ್ಲೂ ಶೇರ್ ಮಾಡ್ತೀನಿ. ಆ್ಯಂಡ್ ನಾನು ಒಂದು ಸ್ವಲ್ಪ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಚಪಾತಿನೂ ಕೂಡ ಕ್ಲೀನಾಗಿ ಎರಡು ಎಲ್ಲ ಕಡೆ ಬೇಯಿಸ್ಕೊತೀನಿ. ಆ್ಯಂಡ್ then ನಿಮಗೆ ಎಣ್ಣೆ ಬೇಕಂದರೆ ಎಣ್ಣೆ, ತುಪ್ಪ ಬೇಕಂದರೆ ತುಪ್ಪ, ಏನು ಬೇಕಾದರೂ ಹಾಕ್ಕೋಬೋದು. ನಾನು ಲೈಟಾಗಿ ಒಂದೇ ಒಂಚೂರು ಎಣ್ಣೆನ ಹಾಕ್ಕೊತಿದ್ದೀನಿ.
ಚಪಾತಿನ ರೆಡಿ ಮಾಡ್ಕೋಬೇಕಾಗತ್ತೆ.
ಆ್ಯಂಡ್ ಈಗ ನಾವು ರೋಲ್ಗೆ ಬೇಕಾಗಿರೋ ಸ್ಟಫಿಂಗ್ ಕೂಡ ಹಂಡ್ರೆಡ್ ಪರ್ಸೆಂಟ್ ಕ್ಲೀನಾಗಿ ಕುಕ್ ಆಗಿದೆ. ಈಗ ಸ್ವಲ್ಪ ಕೊರಿಯಂಡರ್ನ ಸ್ಪ್ರಿಂಕಲ್ ಮಾಡಿಕೊಂಡ್ರೆ it's ready. And ಈಗ ಕ್ವಿಕ್ಕಾಗಿ ರೋಲ್ನ ಮಾಡ್ಕೊಳ್ಳೋಣ. ಆ್ಯಂಡ್ ಸ್ಟಫಿಂಗ್ ಹೆಂಗೂ ರೆಡಿ ಆಯ್ತಲ್ವಾ, ಇವಾಗ ಕ್ವಿಕ್ಕಾಗಿ ಸ್ಟಫ್ ಮಾಡಿಕೊಂಡು ರೋಲ್ ಮಾಡ್ಕೊಂಬಿಡೋಣ. ಫಸ್ಟ್ ಇಲ್ಲಿ ನಾನು ಮಾಡ್ಕೊಂಡಿರುವಂಥ ಚಪಾತಿನ ತಗೊಂಡು ನಾನು ಇಲ್ಲಿ ಒಂದು ಸ್ವಲ್ಪ ಆ್ಯಂಡ್ ಈಗ ಇದಕ್ಕೆ ಒಂದು ಸ್ವಲ್ಪ ನಾನು ಮಯೋನೀಸ್ ಹಾಗೂ ಪಿಜ್ಜಾ ಸಾಸನ್ನು ಬಳಸಿದ್ದೀನಿ. ನೀವು ನಾರ್ಮಲ್ ಸಾಸ್ ಕೂಡ ಬಳಸ್ಬೋದು. ಹಾಕ್ಕೊಂಡು ಕ್ಲೀನಾಗಿ ಸ್ಪ್ರೆಡ್ ಮಾಡ್ಕೊಳ್ತೀನಿ. And you can skip also, ಇಷ್ಟ ಇಲ್ಲ ಅಂದರೆ ಸ್ಕಿಪ್ ಮಾಡ್ಬೋದು. ಸ್ವಲ್ಪ ರುಚಿ ಡಿಫ್ರೆಂಟಾಗಿ ಟೇಸ್ಟಿಯಾಗಿರಲಿ ಅಂದ್ಬಿಟ್ಟು ನಾನು ಕ್ಲೀನಾಗಿ ರೋಲ್ ಫ್ಲೇವರೇ ಬರಲಿ ಅಂದ್ಬಿಟ್ಟು ಈ ಥರ ಸ್ಪ್ರೆಡ್ ಮಾಡ್ಕೊತಾ ಇದ್ದೀನಿ. ಕಮ್ಮಿ ಬೇಕಂದರೆ ಕಮ್ಮಿ, ಜಾಸ್ತಿ ಬೇಕಂದರೆ ಜಾಸ್ತಿನ ಹಾಕ್ಕೊಂಡು ಕ್ಲೀನಾಗಿ ಈ ಥರ ಸ್ಪ್ರೆಡ್ ಮಾಡ್ಕೋಬೇಕಾಗತ್ತೆ ಚಪಾತಿ ಮೇಲೆ.
ಸಾಸ್ ಎಲ್ಲ.
ಎಲ್ಲ ಕ್ಲೀನಾಗೆ ಸ್ಪ್ರೆಡ್ ಮಾಡ್ಕೊಂಡಿದ್ದಾದಮೇಲೆ ನಾನು ಇಲ್ಲಿ ಆನಿಯನ್ನ ಈ ಕ್ಲೀನಾಗಿ ಈ ಥರ ಸಣ್ಣ ಸಣ್ಣದಾಗಿ ಹಚ್ಕೊಂಡಿದ್ದೆ. ಫಸ್ಟು ಆನಿಯನ್ನ ಹಾಕ್ಕೊಳ್ತಾ ಇದ್ದೀನಿ, ಮತ್ತು ನಾನು ಏನು ಸ್ಟಫಿಂಗ್ನ ಹಾಕ್ಕೊಳ್ತೀನಿ. ಆ್ಯಂಡ್ ಸ್ಟಫಿಂಗ್ ಏನಿದೆ ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ಆ್ಯಂಡ್ ನನಗೆ ಪರ್ಫೆಕ್ಟಾಗಿ ರೋಲ್ ಅಂತೂ ರೋಲ್ ಮಾಡೋಕ್ಕಂತೂ ಬರಲ್ಲ, ಬಟ್ ರೋಲ್ ಪ್ರಿಪೇರ್ ಮಾಡೋಕ್ಕೆ ಬರುತ್ತೆ. ಆ್ಯಂಡ್ ನೋಡಿ ಎಷ್ಟು ಸಖತ್ತಾಗಿ ಕಾಣಿಸ್ತಾ ಇದೆ. ಆ್ಯಂಡ್ ಇವಾಗಲೇ ನನಗೆ ಟೆಂಪ್ಟ್ ಆಗ್ತಾ ಇದೆ. ಆ್ಯಂಡ್ ಹಾಕ್ಕೊಂಡು ಕ್ಲೀನಾಗಿ ರೋಲ್ ಮಾಡಿಕೊಂಡ್ರೆ ಅಷ್ಟೇ, ಸಿಂಪಲ್ ಅಷ್ಟೇ. ಇವಾಗ ಸ್ವಲ್ಪ ಲೆಮನ್ ಬೇಕು ಅಂದರೆ ಫ್ರೀಸ್ ಮಾಡ್ಕೋಬೋದು. ಆ್ಯಂಡ್ ನಂಗೆ ಪರ್ಫೆಕ್ಟಾಗಿ ರೋಲ್ ಮಾಡೋಕ್ಕೆ ಬರಲ್ಲ, ನಾರ್ಮಲಾಗೆ ಸುತ್ಕೊತಾ ಇದ್ದೀನಿ. ಆ್ಯಂಡ್ that's it. ಈಸಿಯಾಗಿ ಈ ಥರ ಮಾಡ್ಕೋಬೋದು, ಸಿಂಪಲ್ ಆ್ಯಂಡ್ ಟೇಸ್ಟಿ. ಆ್ಯಂಡ್ ನೀವು ಬೇಕು ಅಂತಂದರೆ ಈ ಥರ ಕಟ್ ಮಾಡ್ಕೋಬೋದು. ಕಟ್ ಮಾಡಿಕೊಂಡು ಸರ್ವ್ ಮಾಡಿದ್ರೆ ಸಕ್ಕತ್ತಾಗಿರೋವಂಥ ಸ್ಪೈಸಿ ಆ್ಯಂಡ್ ಕ ಒಂಥರ ಜ್ಯೂಸಿ ಜ್ಯೂಸಿ ಏನು paneer roll is ready. And seriously ಚೆನ್ನಾಗಿತ್ತು. ಒಂದು ಕೊಟ್ಟು ಬಂದು ಇನ್ನೊಂದಕ್ಕೆ ರೆಡಿ ಮಾಡ್ತಾ ಇದ್ದೀನಿ. ನಾನು ಅವ್ರು ಒಂದೇ ಸಾಕು ಅಂತಾರೆ ಅಂದ್ಕೊಂಡೆ, ಬಟ್ ಇನ್ನೊಂದು ಕೊಡು ಚೆನ್ನಾಗಿದೆ ಅಂತ ಹಳ ಅಂದರು. ಸೊ ಹಂಗಾಗಿ ಅವ್ರಿಗೆ ಇನ್ನೊಂದನ್ನು ರೆಡಿ ಮಾಡ್ತಾ ಇದ್ದೀನಿ. ಆ್ಯಂಡ್ ಶೀಟ್ ಇಟ್ಟು ರೋಲ್ ಮಾಡೋಕ್ಕೆ ಟ್ರೈ ಮಾಡ್ತಾ ಇದ್ದೀನಿ. ಆ್ಯಂಡ್ ಆಚೆ ಕಡೆ ಎಲ್ಲ ಪರ್ಫೆಕ್ಟಾಗಿ ಕ್ಲೀನಾಗಿ ರೋಲ್ ಮಾಡಿರ್ತಾರಲ್ವ, ಆ ಥರ ಮಾಡೋಕ್ಕೆ ಟ್ರೈ ಮಾಡ್ತಾಯಿದ್ದೀನಿ. ಏನೋ ಸುಮಾರಾಗಿ ಬಂತು. ಇನ್ನು ಪರ್ಫೆಕ್ಟಾಗಿ ಕ್ಲೀನಾಗಿ ಸುತ್ತೋದನ್ನು ಕಲಿಬೇಕು, ಮಾಡೋದನ್ನು ಕಲ್ತ್ಬಿಟ್ರೆ ಆಯಿತಾ, ಕ್ಲೀನಾಗಿ ಸುತ್ತೋದನ್ನು ಕಲಿಬೇಕು ಅಂತ ಅನಿಸ್ತು. ಆ್ಯಂಡ್ ಸಖತ್ ಯಮ್ಮಿ ಆಗಿತ್ತು. ಆ್ಯಂಡ್ ಸುಳ್ಳು ಹೇಳ್ತಾ ಇಲ್ಲ, ನಮ್ಮ ಮನೆಯವ್ರನ್ನ ಕೇಳ್ತೀನಿ ನೋಡಿ ಈಗ ಹೆಂಗಿತ್ತು ಏನು ಅಂತ. ಆ್ಯಂಡ್ ಸಖತ್ ಜ್ಯೂಸಿಯಾಗಿ ಸಖತ್ತಾಗಿತ್ತು. Let's talk him.
ಯಾಕೆ ಎತ್ಕೊಂಡು ನನ್ನ ಮನೆಗಿದೆ ಅವಳ್ಗ
ಏನೋ ಹ್ಞೂ
ಅದನ್ನ ಕೊಡು ಬೇಗ. ಹೆಂಗಿದೆ ರೀ?
ಸೂಪರಾಗಿದೆ. ಫಸ್ಟ್ ಹೆಸರೇನು?
ಹಾಂ, ಪನ್ನೀರ್ ರೋಲು.
ಅದ್ರ ಹೆಸರೇನು? ಪನ್ನೀರು ಅಲ್ಲ,
ಹಾಂ, ಅವ್ರು ಮೈದಾಲ್ಲಿ ಮಾಡ್ತಾ ನಾನು ಚಪಾತಿಯಲ್ಲಿ ಮಾಡಿದ್ದೀನಿ.
ಚೆನ್ನಾಗಿದೆ, ಸೂಪರ್. ಇದಕ್ಕೆ ಇನ್ನೊಂದು ಕೊಡು ಅಂತ ಕೇಳಿದ್ದು. ಮೊನ್ನೆನೂ ಚೆನ್ನಾಗಿತ್ತು, ಒಂದು ಒಂದು ಸಿಕ್ಕಿಲ್ಲ.
ಅವತ್ತು ಮನೇಲಿ ಜನ ಜಾಸ್ತಿ ಆಗೋಗಿದ್ರು.
ಆನೆ ಬಂತು ಆನೆ, ಆನೆ ಬಂತು ಆನೆ, ಆನೆ ಬಂತು ಬಂತು ಆನೆ.
ಹ್ಞೂ, ನಿಮ್ಮ ರಿವ್ಯೂ ಕೇಳೋಣ ಅಂತ ಬಂದಿದ್ದೀನಿ, ವಿಡಿಯೋ ಮಾಡೋಣ ಅಂತ.
ಸೂಪರಾಗಿದೆ, ಟ್ರೈ ಮಾಡಿ, ಎಂಜಾಯ್ ಮಾಡಿ.
ಹ್ಞೂ, ಏನು ಡಿಫ್ರೆನ್ಸ್ ಆಚೆ ಕಡೆಗೆ ಮನೆಗೆ?
ಹೈಜಿನಿಕ್ ಮನೇಲಿ.
ಹ್ಞೂ, ನೆಕ್ಸ್ಟ್.
ಆಮೇಲೆ ಅದು ಇದು ಏನು ಹಾಕೋದಿಲ್ಲ, ನ್ಯಾಚುರಲ್.
ಹ್ಞೂ ಹ್ಞೂ
ಹೊರ್ಗಡೆ ಏನೇನು ಹಾಕ್ತಾರೋ ಚೀಸು ಪಾಸು ಆಳು ಮೂಳು.
ಹ್ಞೂ
ಕೈ ಕಳೆ
ಹೋಗ್ಲಿ, ಇಷ್ಟ ಆಯ್ತಲ್ಲ, ಹೋಗ್ಲಿ ಬಿಡಿ. ತಿನ್ನಿ, ನೀವು ತಿನ್ನಿ, ನೀವು ತಿನ್ನಿ, ನಂಗೆ ಸಾಕು, ನಾನು ಮಾಡ್ಕೊತೀನಿ.
ಎರಡು ದಿನ ಕೊಟ್ಟ ತುಂಬತ್ತದೆ.
ಆ್ಯಂಡ್ ಅವರು ರೋಲ್ ಮಾಡ್ತಾರಲ್ವ, ಅದೆಷ್ಟು ಮಂದ ಇರುತ್ತೆ ಮೈದಾ ಅಲ್ಲಿ ಮಾಡಿ.
ಅದು ಮೈದಾ.
ಹಾಂ, ಒಳ್ಳೇದಲ್ಲ,
ಹೌದು,
ಗೋಧಿ ಹಿಟ್ಟು ಒಳ್ಳೇದು. ಬಟ್ ಇನ್ನೂ ಕ್ಲೀನಾಗಿ ರೋಲ್ ಮಾಡೋದನ್ನು ಕಲಿಬೇಕಲ್ವಾ? ಕ್ಲೀನಾಗಿ ರೋಲ್ ಮಾಡಿ.
ಹಂಗೆ ಮಾಡೋದು.
ಹಾಂ, ಆವಾಗಲೇ ಮಾಡಿದ್ನಲ್ಲ ಹಂಗ.
ಅವರು ಪೇಪರ್ ಸುತ್ತಿರ್ತಾರೆ, ಗಟ್ಟಿ ಇರ್ತದೆ ಅಷ್ಟೇ.
ಹಾಂ, ಓಕೆ.
ನಿಮ್ಮ ಪೇಪರ್ ಸುತ್ತಿಲ್ಲ, ಅಷ್ಟೇ ಡಿಫ್ರೆನ್ಸು.
ಹ್ಞೂ, ಇಲ್ಲ, ಫಿಟ್ಟಾಗಿ ಕಟ್ಟಿರ್ತಾರೆ ಬೇಬಿ.
ಅವ್ರು ಕಟ್ಟಬೇಕಾದ್ರೆ ಪೇಪರ್ ಹಿಂಗೆ ಹಾಕ್ಬಿಟ್ಟು ಹಿಂಗೆ ಸುತ್ತಾರೆ, ಪೇಪರ್ ಗಟ್ಟಿಗಿರುತ್ತೆ.
ಹ್ಞೂ ಹಾಂ ಹಾಂ
ಇದನ್ನ ಟ್ರೈ ಮಾಡಿ, ತುಂಬ ಚೆನ್ನಾಗಿದೆ. ನಿಮ್ಮ ಮನೆಯಲ್ಲಿರೋ ಮಕ್ಕಳಿಗೆಲ್ಲ ಇಷ್ಟ ಆಗುತ್ತೆ.
ಓಕೆ, ಡನ್. ಇನ್ನೊಂದು ಕೊಡಲಾ?
ಒಂದು ಸತಿ ನೀವು ಟ್ರೈ ಮಾಡಿದ್ರೆ ನಿಮಗೆ ಗೊತ್ತಾಗುತ್ತೆ.
ತರಲ ಸ್ವಲ್ಪ ಪನ್ನೀರ್ ರೋಲ್ ಮಾಡಿದ್ರೆ, ನಾನೇನಾದರೂ ಪನ್ನೀರ್ ರೋಲ್ ಮಾಡಿದ್ರೆ ಮನೇಲಿ ಇದೇ ಥರ ಮಾಡ್ಕೊಳ್ಳೋದು. ಬಟ್ ತಿನ್ನೋಕೆ ಮಾತ್ರ ಸಖತ್ ಟೇಸ್ಟಿಯಾಗಿರುತ್ತೆ, ಪ್ರಾಮಿಸ್, ಯಮ್ಮಿ ಆಗಿರುತ್ತೆ. ನನಗಂತೂ ತುಂಬ ಇಷ್ಟ, ಅವ್ರಿಗೂ ನಮ್ಮ ಮನೆಯವ್ರಿಗೂ ಇಷ್ಟ ನನಗಿಂತ ಜಾಸ್ತಿ. And let's eat it.
Trust me, ತಿಂತಾ ಇದ್ದರೆ ಏನು ಮಜಾ ಸಿಗ್ತಾ ಇದೆ ಗೊತ್ತಾ? ಆಚೆ ಕಡೆ ಅಂತೂ ಸಕ್ಕತ್ತಾಗಿದೆ.
And it is my turn. And ಸ್ವಲ್ಪ ಮೆಸ್ಸಿಯಾಗಿ ಕಾಣಿಸ್ತಾ ಇರ್ತೀನಿ, don't mind. Fresh up ಆಗಿಲ್ಲ, ಮತ್ತೆ ಆಗ್ತೀನಿ ಫ್ರೆಶ್ ಅಪ್. ಈಗ ಸದ್ಯಕ್ಕೆ ತಿನ್ನಬೇಕು. ಆ್ಯಂಡ್ ಹೆಂಗಿದೆ ಅಂತ ತಿನ್ಬಿಟ್ಟು ಹೇಳ್ತೀನಿ.
ಚೂರು ಮುರ್ದ್ಬಿಟ್ಟು.
ಸಖತ್ತಾಗಿದೆ. ವೆಜಿಟೇಬಲ್ಸ್ ಎಲ್ಲ ಫುಲ್ ಹಂಡ್ರೆಡ್ ಪರ್ಸೆಂಟ್ ಕುಕ್ ಆಗಿಲ್ವಲ್ಲ, ಸೊ ತಿಂತಾ ಇದ್ದರೆ ವೆಜಿಟೇಬಲ್ಸ್ ಬಾಯಿಗೆ ಸಿಗ್ತಾ ಇದ್ದಾಗ ತುಂಬ ಚೆನ್ನಾಗಿ ಅನಿಸ್ತಾ ಇದೆ. ನೀವು ಒಂದ್ಸರಿ ಈ ಥರ ಟ್ರೈ ಮಾಡಿ, ಸಿಂಪಲಾಗಿ ಹೆಲ್ದಿಯಾಗಿ.
ಚಪ್ಪಲಾಗಿದೆ.
ವೀಕ್ಲಿ ಒನ್ಸ್ ನಾನು ಒಂದು ಸ್ವಲ್ಪ ಡೀಪ್ ಕ್ಲೀನ್ ಮಾಡ್ತೀನಿ. Deep clean in in a sense, ಇವಾಗ ಬೆಡ್ ಕವರ್ ಚೇಂಜ್ ಮಾಡೋದಾಗಿರ್ಬೋದು, ಮ್ಯಾಟ್ ಎಲ್ಲ ಒಗೆಯೋಕ್ಕಾಗಿರ್ಬೋದು, ಬೆಡ್ ಸ್ಪ್ರೆಡ್ ಎಲ್ಲ ಚೇಂಜ್ ಮಾಡೋ ಅಂಥದ್ದು, and dressing table and sofa covers and ಎಲ್ಲ ಒಂದು ಕಡೆಯಿಂದ ಟೇಬಲ್, ಟಿ ವಿ ಹತ್ರ ಇರೋವಂಥ ಯೂನಿಟ್ ಅದೆಲ್ಲ ಕ್ಲೀನ್ ಮಾಡೋದಾಗಿರಬಹುದು, ನಮ್ಮ ವರ್ಕ್ ವರ್ಕ್ ಸ್ಪೇಸ್ ಏನಿರುತ್ತೆ ಟೇಬಲ್ ಅದೆಲ್ಲ ಕ್ಲೀನ್ ಮಾಡೋದಿರ್ಬೋದು. ಆ ಥರ ವೀಕ್ಲಿ ಒನ್ಸ್ ಇಟ್ಕೊಳ್ತೀನಿ. ಆ್ಯಂಡ್ ಇಲ್ಲಿ ನಾನು ಬೆಡ್ಶೀಟ್ ಕವರ್ನ ಏನಕ್ಕೆ ನೋಡಿಸ್ತಿದ್ದೀನಿ ಅಂದರೆ, ಇದು ವಾಟರ್ ಪ್ರೂಫ್ ಆಗಿರುತ್ತೆ. ನಾವು ನೀರು ಎಷ್ಟೇ ನೀರು ಚೆಲ್ಲಿದ್ರು ಅದ್ರ ಒಳಗಡೆ ಹೋಗೋದಿಲ್ಲ, ಮಕ್ಕಳು ಸುಸ್ಸು ಮಾಡಿದ್ರು ಕೂಡ ಹೋಗಲ್ಲ. ಅದನ್ನು ನಿಮ್ಗೆ ಎಕ್ಸ್ಪ್ಲೇನ್ ಮಾಡ್ತಿದ್ದೀನಿ. ಆ್ಯಂಡ್ ಆಲ್ಮೋಸ್ಟ್ ಸ್ಯಾಟರ್ಡೇಸೇ ಇಟ್ಕೊಳ್ತೀನಿ, ಕೆಲವೊಂದು ಸರಿ ಫ್ರೈಡೇಸ್ ಮಾಡ್ಕೊಳ್ತೀನಿ. ನಾನು ಅವತ್ತು ಸ್ಯಾಟರ್ಡೇ ಬೆಳಗ್ಗೆ ಪೂಜೆ ಮಾಡೋಕ್ಕಾಗಲಿಲ್ಲ. ಆಲ್ಮೋಸ್ಟ್ ಸ್ಯಾಟರ್ಡೇ ಹೊತ್ತು ಬೆಳಗ್ಗಿನ ಜಾವನೇ ಪೂಜೆ ಮಾಡ್ತೀನಿ, ಅವತ್ತು ಪೂಜೆ ಮಾಡೋಕ್ಕಾಗಲಿಲ್ಲ.
ಒಂದು ಏನು ವಾಟರ್ ಪ್ರೂಫ್ ಬ್ಲ್ಯಾಂಕೆಟ್ ಹಾಕಿ ಮೊದಲಿಗೆ ನೀವು ಈ ಥರ ಒಂದು ವಾಟರ್ ಪ್ರೂಫ್ ಇರೋವಂಥ ಬೆಡ್ಶೀಟ್ ಕವರ್ ಹಾಕಿಲ್ಲ ಅಂತಂದರೆ ನೀವು ಯಾವುದೇ ಥರ ಬೆಡ್ ಇಟ್ಕೊಂಡ್ರು ವೇಸ್ಟು. ಇವಾಗ ಮಕ್ಕಳಂತಲ್ಲ,
ನಾವು ಕೂಡ ಮಿಸ್ ಆಗಿ ನೀರಾಗಿರ್ಬೋದು ಏನಾದರೂ ಚೆಲ್ಲಿದ್ರೆ ಕಷ್ಟ ಆಗುತ್ತೆ. ಸೊ ಹಂಗೆ ಮಕ್ಕಳಿದ್ರು ಇಲ್ಲ ಅಂದರೂ ಈ ಥರ ಒಂದು ಈ ಥರ ಒಂದು ವಾಟರ್ ಪ್ರೂಫ್ ಬೆಡ್ಶೀಟ್ ಕವರ್ ಇಟ್ಕೊಳ್ಳೋದ್ರಿಂದ ತುಂಬ ಯೂಸ್ ಆಗುತ್ತೆ.
ಒಳಗಡೆ ಇರೋವಂಥ ವೈಟ್ ಬೆಡ್ ಏನಿರುತ್ತೆ ಗಲೀಜಾಗತ್ತೆ, ಮತ್ತು ಇದನ್ನು ಕ್ಲೀನ್ ಮಾಡೋಕ್ಕಾಗಲ್ಲ. ಒಂದು ಸ್ವಲ್ಪ ಕೊಳೆ ಆದರೂ ಸುಮ್ಮನೆ ಅಧ್ವಾನ ಆಗುತ್ತೆ. ಒಂದು ಸ್ವಲ್ಪ ಬೆಡ್ ಮೇಲೆ ಏನಾದರೂ ಇನ್ವೆಸ್ಟ್ ಮಾಡಿದ್ದೀರಾ ಅಂತ ಅಂದರೆ you should buy like this waterproof. ನೀವೇನೇ ಚೆಲ್ಲಿದ್ರು ಬೆಡ್ಗಾಗಲ್ಲ, ಕೆಳಗಡೆ ಏನೋ ಅಂತ ಬೆಡ್ಗೆ. ಸೊ ಇದು ಮಸ್ಟ್ ಆ್ಯಂಡ್ should ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ.
ಲಿಟ್ರಲಿ ನಾನು ಅದನ್ನು ಕವರ್ ಆಗ್ತಾ ಆಗ್ತಾ ಮಾತಾಡ್ತಾ ಇದ್ದೀನಿ. ಈ ಥರ ಫಿಟ್ಶೀಟ್ ಬೆಡ್ಶೀಟ್ ತಗೊಳ್ರಿ, ಆವಾಗ ಈಸಿ ಆಗತ್ತೆ ಆ್ಯಂಡ್ ಈಸಿ ಮೈಂಟೆನೆನ್ಸ್ ಇರುತ್ತೆ, ಅದು ಇದು ಅಂತ ಹೇಳ್ತಾ ಇದ್ದೀನಿ. ಸೊ ಫಾಸ್ಟ್ ಫಾರ್ವರ್ಡಲ್ಲಿ ಇಟ್ಟಿದ್ರೆ ನಗು ಬರ್ತಾ ಇದೆ ನನಗೆ ನೋಡ್ತಾ ಇದ್ದರೆ.
ಆ್ಯಂಡ್ ಆ್ಯಂಡ್ ಇನ್ನೊಂದೇನು ಅಂತ ಹೇಳಿದ್ರೆ, ಒಂದು ಬೆಟರ್ ಸ್ಲೀಪ್ ಬೇಕು. ಹಗಲಲ್ಲಿ ಎಷ್ಟೇ ಕಷ್ಟ, ಮನೆಗೆ ಬಂದಿದ ತಕ್ಷಣ ನೆಮ್ಮದಿಯಾಗಿ ಒಳ್ಳೆ ನಿದ್ದೆ ಮಾಡಬೇಕು ಅಂದರೆ ನಾವು ಫಸ್ಟು ಒಂದು ಬೆಡ್ ಮ್ಯಾಟ್ರಸ್ ಮೇಲೆ, ಒಂದು ಪಿಲ್ಲೋ ಮೇಲೆ ಇನ್ವೆಸ್ಟ್ ಮಾಡೋದು ತುಂಬ ಒಳ್ಳೆಯದು.
The way you are choosing the pillow ತುಂಬ ಸರ್ಚ್ ಮಾಡಿ ತಗೊಳ್ಳಿ. ಅಂಡ್ ಇವಾಗ ಪಿಲ್ಲೋಸ್ ಬಂದಿರುತ್ತೆ. ನೀವು ಒಂದು ಚೂಡಿದಾರ್ ನಾವು ಒಂದು ಚೂಡಿದಾರ್ ಒಂದು ಸ್ಯಾರಿಗೆ ಟೂ ತೌಸಂಡ್ ತ್ರೀ ತೌಸಂಡ್ ಕೊಡ್ತೀವಿ. ಒಂದು ಪಿಲ್ಲೋಗೆ ಟೂ ತೌಸಂಡ್ ಕೊಡೋದ್ರಿಂದ ಏನೂ ಪ್ರಾಬ್ಲಮ್ ಇಲ್ಲ. ಅಂಡ್ ನಾನು ಈ ಪಿಲ್ಲೋಸ್ನ ತಗೊಂಡು ಆಲ್ಮೋಸ್ಟ್ ತ್ರೀ ತ್ರೀ ಇಯರ್ಸ್ ಆಯಿತು. ಇದೇನು ಅಂತಂದರೆ ನಮಗೆ ಕೂಲಿಂಗ್, ಲೈಕ್ ಬೇಸಿಗೆ ಇದ್ದಾಗ ತಣ್ಣಗಿರುತ್ತೆ. ಅಂಡ್ ಈ ಕಡೆ ತಿರ್ಸಿದ್ರೆ ಸೆಕೆ ಇದ್ದಾಗ, ಚಳಿ ಇದ್ದಾಗ ಹೀಟ್ ಆಗುವಂತಹದ್ದು ಎರಡು ಕಡೆ. ಅಂಡ್ ಪಿಲ್ಲೋಸ್ ಅಂತ ನನಗೆ ತುಂಬ ಇಷ್ಟ. ಎಷ್ಟು ಸಾಫ್ಟ್, ಎಷ್ಟು ಸಖತ್ತಾಗಿದೆ ಗೊತ್ತಾ?
ಲೈಟ್ ಹಾಕ್ದಿರಾ ಮಾಡ್ತಾ ಇದ್ದೀನಿ. ಬ್ಲಿಂಕ್ ಆಗ್ತಾ ಇದೆ ಅಲ್ವಾ ಲೈಟ್ಸ್ ಹಾಕೋದ್ರಿಂದ? It's better to off off the lights. Light ಜಾಸ್ತಿ ಬಂದಾಗ ಈ ಥರ ಬ್ಲಿಂಕ್ ಆಗುತ್ತೆ. ಸೊ ಒಳ್ಳೆ ಪಿಲ್ಲೋಸ್ನ ತಗೊಳ್ಳಿ, ಒಂದು ಒಳ್ಳೆ ಬೆಡ್ ಮೇಲೆ ಇನ್ವೆಸ್ಟ್ ಮಾಡಿ. ಸ ಹಗಲೆಲ್ಲ ಎಷ್ಟೇ ಕಷ್ಟ ಬರ್ತಿದ್ರು ನೀವು ಬಂದು ಮಲ್ಕೊಂಡಿದ ತಕ್ಷಣ ಆ ಫೀಲ್ ಸಿಗಬೇಕು, ಅಬ್ಬಾ ಎಷ್ಟು ಚೆನ್ನಾಗಿದೆಯಪ್ಪ ಅಂತ. ಸೊ ನಾನು ಅದನ್ನು ಹೇಳೋಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ವಾರಕ್ಕೆ ಒಂದು ಸರಿ ಆದರೂ ಈ ಥರ ಎಲ್ಲ ಚೇಂಜ್ ಮಾಡ್ಕೊತೀನಿ. ಕರೆಕ್ಟಾಗಿ ವಾರಕ್ಕೆ ಒಂದು ಸರಿ ಈ ಥರ ನಾನು ಬೆಡ್ ಕವರ್ನ ಎಲ್ಲ ಚೇಂಜ್ ಮಾಡ್ತೀನಿ. ನನ್ನ ಮಕ್ಕಳ ಪಿಲ್ಲೋ ಇದು.
ಏನು ಅಂತ ಅಂದರೆ ಈ ಥರ ಕ್ಲೀನಾಗಿ ಎಲ್ಲನೂ ಪರ್ಫೆಕ್ಟಾಗಿ ಇಟ್ಕೊಳ್ಳೋದ್ರಿಂದ ನಮಗೆ ಒಂಥರ ಒಳ್ಳೆ ವೈಬ್ ಇರುತ್ತೆ ಗೊತ್ತಾ, ಒಂಥರ ಪಾಸಿಟಿವ್ ಎನರ್ಜಿ ಇರುತ್ತೆ. ಇನ್ನೂ ಒಂಥರ ನೀಟಾಗಿ ಏನೋ ಪ್ಲೆಸೆಂಟಾಗಿ ಇಟ್ಕೋಬೇಕು ಅನಿಸುತ್ತೆ. ಆ್ಯಂಡ್ ಇನ್ನೊಂದು ಹೇಳಬೇಕು, ನಾನು ರೂಮ್ ನೋಡಿಸ್ತಿದ್ದೀನಿ ಅಂದ್ಬಿಟ್ಟು ರೂಮ್ ಮಾತ್ರ ಹಿಂಗೆ ಇಟ್ಕೊಳ್ಳಲ್ಲ. ಕಿಚನ್ ಆಗಿರ್ಬೋದು, ಹಾಲ್ ಆಗಿರ್ಬೋದು, ವರ್ಕ್ ಸ್ಪೇಸ್ ಎಲ್ಲನೂ ಇದೇ ಥರ ಇಟ್ಕೊಳ್ತೀನಿ. ಆ್ಯಂಡ್ ರೂಮದ್ದು ಮಾತ್ರ ಗ್ಲಿಮ್ಸನ್ನ ತೊಗೊಂಡಿದ್ದೀನಿ. ವಾಶ್ರೂಮ್, ಕಿಚನ್ ಎಲ್ಲ ಡೀಪ್ ಕ್ಲೀನ್ ಆಗಿರುತ್ತೆ.
ಆಲ್ ಸೆಟ್. ಈಗ ಒಂದು ಮ್ಯಾಟ್ ಹಾಕ್ಬಿಟ್ರೆ it's clear. ಯಾವುದನ್ನ ಮಿಸ್ ಮಾಡು, ಈ ಥರ ಒಂದು ಮ್ಯಾಟನ್ನು ಹಾಕೋದು ಮಿಸ್ ಮಾಡಲೇಬೇಡಿ. ಎಷ್ಟೇ ಚೆನ್ನಾಗಿರೋಂತಹ ಬೆಡ್ ಹಾಕಿದ್ರು, ನೀವು ಎಷ್ಟೇ ಚೆನ್ನಾಗಿರೋ ಅಂಥ ಬೆಡ್ ಕವರ್ ಆಗಿರ್ಬೋದು, ಬೆಡ್ಶೀಟ್ ಆಗಿರಬಹುದು ಹಾಕಿದ್ರು, ಈ ಥರ ಒಂದು ಮ್ಯಾಟ್ ಹಾಕಿಲ್ಲ ಅಂತ ಅಂದರೆ ನೋ ಯೂಸ್. ಆ್ಯಂಡ್ ಬೆಡ್ ಪಕ್ಕ ಒಂದು ಮ್ಯಾಟ್ ಇರೋದು ತುಂಬ ಯೂಸ್ಫುಲ್. ಯಾವುದೇ ಥರ ನಾವು ಕಾಲಲ್ಲಿ ಒಂಚೂರು ಗಲೀಜಿದ್ರು ಕ್ಲೀನಾಗಿ ಒರೆಸ್ಕೊಂಡು ಕುತ್ಕೊಳ್ಳೋದ್ರಿಂದ ತುಂಬ ಹೈಜೀನಾಗಿ ಕ್ಲೀನಾಗಿರುತ್ತೆ. ಈ ಥರ ವೈಟ್ ಎಲ್ಲ ಮೇಂಟೈನ್ ಮಾಡಬೇಕಾದ್ರೆ you should compulsory ಮ್ಯಾಟನ್ನು ಹಾಕ್ಕೋಬೇಕಾಗತ್ತೆ. Cut this guys, blink ಆಗ್ತಿದೆ ಲಿಟ್ರಲಿ. ಬ್ಲಿಂಕ್ ಆಗಿಲ್ಲ ಅಂದರೆ ಇನ್ನೂ ಚೆನ್ನಾಗಿರುತ್ತೆ ಅಲ್ವಾ?
ಆ್ಯಂಡ್ ನೋಡಿದ್ರಲ್ಲ, ಹಾಲ್ ಸೆಟ್ ಕ್ಲೀನಾಗೆ ಸೆಟ್ ಆಗಿಬಿಡ್ತು ಬೆಡ್. ಆ್ಯಂಡ್ ಲೈಟ್ ಆನ್ ಮಾಡಿರೋದ್ರಿಂದ ಬ್ಲಿಂಕ್ ಬ್ಲಿಂಕ್ ಆಗ್ತಾ ಇದೆ. ಲೈಟ್ ಆಫ್ ಮಾಡಿದ್ರೇ ಸಾಕು ಅನ್ಸುತ್ತೆ ಬೆಳಕು. ನಾನು ವಿಡಿಯೋ ಚೆನ್ನಾಗಿ ಕಾಣಿಸ್ಲಿ ಅಂದ್ಬಿಟ್ಟು ಲೈಟ್ಸ್ ಆನ್ ಮಾಡಿದ್ರೆ it's blinking. And ನೋಡಿದ್ರಲ್ಲ ಎಷ್ಟು ಪರ್ಫೆಕ್ಟಾಗಿ, ಎಷ್ಟು ಚೆನ್ನಾಗಿ, ಎಷ್ಟು ಲಕ್ಸುರಿಯಸ್ ಆಗಿ ಕಾಣಿಸ್ತಾ ಇದೆ. ಆ್ಯಂಡ್ ಈವನ್ ನಾವು ಪುಟ್ಟ ಪುಟ್ಟ ಮನೆಗಳಲ್ಲಿ ಕೂಡ ನಾವು ತುಂಬ ಚೆನ್ನಾಗಿ ಇಟ್ಕೊಬೋದು ಅಂತ ನಾನೊಂದು ಪುಟ್ಟ ಮನೆಗೆ ಬಂದ ಮನೆಯೇ ಗೊತ್ತಾಯಿತು. ಆ್ಯಂಡ್ ನಮ್ಮದೇನು ತುಂಬ ದೊಡ್ಡ ಮನೆ ಅಲ್ಲ, ಟೂ ಬೆ ಬಿ ಎಚ್ ಕೆ ಅಷ್ಟೇ. ಬಟ್ ನಾವು ಹೆಂಗೆ ಬೇಕೋ ಹಾಗೆ ನಾವು ಸೂಪರ್ಬಾಗಿ ಇಟ್ಕೋಬೋದು. ಆ್ಯಂಡ್ ಈ ಬೆಡ್ ಕವರ್ ಆಗಿರ್ಬೋದು, ಬ್ಲ್ಯಾಂಕೆಟ್ದಾಗಿರ್ಬೋದು, ಎಲ್ಲದ್ರದ್ದು ಕೂಡ ಲಿಂಕ್ ನನ್ನ ಡಿಸ್ಕ್ರಿಪ್ಷನಲ್ಲಿ ಆಗಿರುತ್ತೆ. ಬೇಕು ಅಂದರೆ ಚೆಕ್ಔಟ್ ಮಾಡಿ, ಬೈ ಮಾಡಿ, ಓಕೆನಾ?
ಡ್ರೆಸ್ಸಿಂಗ್ ಟೇಬಲ್ ಎಲ್ಲನೂ ಕ್ಲೀನ್ ಆಯಿತು.
ಡ್ರೆಸ್ಸಿಂಗ್ ಟೇಬಲ್ದು ಕೆಲವೊಂದು ಗ್ಲಿಮ್ಸನ್ನ ನೋಡಿಸ್ತೀನಿ. ಆಮೇಲೆ ಬಂದು ಸದ್ಯಕ್ಕೆ ಹೋಗಿ ಒಟ್ಟಿಗೆ
ಸಾಕಾಗಿತ್ತು ಕೆಲಸ ಎಲ್ಲ ಮಾಡೋಷ್ಟ್ರಲ್ಲಿ.
ಬೆಳಗ್ಗೆ ತಿಂದಿರೋಂಥ
ಹಂಗಾಗಿ ಒಂದು ಸ್ವಲ್ಪ ಫ್ರೂಟ್ಸ್ ಇತ್ತು, ಫ್ರೂಟ್ಸನ್ನ ಕಟ್ ಮಾಡ್ಕೊತಿದ್ದೀನಿ. ಒಂದು ಬೆಳಗ್ಗೆ ಒಂದು ರೋಲ್ ಕುಡಿದಿದ್ದೆ, ಬೇರೆ ಏನು ತಗೊಂಡಿರಲಿಲ್ಲ. ಬಟ್ ಏನೋ ಒಂದು ಸ್ವಲ್ಪ ಕ್ಯಾಲೋರೀಸ್ ಬೇಕು ಅಂತ ಅನಿಸ್ತಿತ್ತು, ಸುಸ್ತಾಗ್ತಾ ಇತ್ತು, ಹಂಗಾಗಿ ತಿಂತಿದ್ದೀನಿ. ಆ್ಯಂಡ್
ಆ್ಯಂಡ್ ಬೇರೆ ಎಲ್ಲ ಸಾಕಷ್ಟು ಕೆಲಸ ಇತ್ತು. ಎಲ್ಲ ಕಡೆ ಕ್ಲೀನಿಂಗ್ ಮುಗಿಸಿ ಸಾಕಾಗಿ ಒಂದು ಸ್ವಲ್ಪ ಫ್ರೂಟ್ಸನ್ನೆಲ್ಲ ಕಟ್ ಮಾಡ್ಕೊಂಡು ಈಗ ನಾನು
And this is my fruits bowl. ಒಂದು ಸ್ವಲ್ಪ ನನಗೇನಾದರೂ ಪ್ರೋಟೀನ್ ಎನರ್ಜಿ ಬೇಕು ಅಂತ ಅನ್ನಿಸ್ತು, ಹಾಗಾಗಿ ಹೆಲ್ದಿ ನನ್ನ ಬ್ರೇಕ್ಫಾಸ್ಟ್ ಬೆಳಗ್ಗೆ ನಾನು ತಿಂದಿದ್ದಿದ್ದು ನೀರು ರೋಲ್ನ ತಿಂದಿದ್ದೆ. ಆ್ಯಂಡ್ ಅದಾದಮೇಲೆ ನನಗೆ ಸಾಕಷ್ಟು ಕೆಲಸ ಇತ್ತು. ಮನೇಲಿ ಒಂದು ಸ್ವಲ್ಪ ಡೀಪ್ ಕ್ಲೀನೆಲ್ಲ ಮಾಡಬೇಕಿತ್ತು, ಎಲ್ಲ ಮುಗಿಸ್ಕೊಂಡು ಬಂದೆ. ಆ್ಯಂಡ್ ಎಲ್ಲ ಮ್ಯಾಟ್ಗಳನ್ನೆಲ್ಲ ಒಗೆಯೋಕೆ ಹಾಕಿ, ರೂಮಲ್ಲೆಲ್ಲ ಬೆಡ್ ಕವರ್ನೆಲ್ಲ ತೆಗೆದು ಅದನ್ನೆಲ್ಲ ಒಗೆಯೋಕೆ ಹಾಕಿ ಬಂದೆ. ಆ್ಯಂಡ್ ಆಲ್ಮೋಸ್ಟ್ ಎಲ್ಲ ಡೀಪ್ ಕ್ಲೀನ್ ಆಗಿದೆ ರೂಮಲ್ಲಿ, ಬೆಡ್ಡು ಎಲ್ಲ ಎವ್ರಿಥಿಂಗ್ is set. ಸದ್ಯಕ್ಕೆ ನಾನೀಗ ಸ್ನಾನ ಮಾಡ್ಕೋಬೇಕು, ಫ್ರೆಶಪ್ ಆಗಿ ಪೂಜೆ ಮಾಡಬೇಕು. ನನಗೆ ಒಂದು ಸ್ವಲ್ಪ ಟಯರ್ಡ್ ಅಂತ ಅನಿಸ್ತಿತ್ತು, ಆಯಿಲೆಲ್ಲ ರೀಫಿಲ್ ಎಲ್ಲ ಮಾಡ್ಕೋಬೇಕಿತ್ತು. ಕಿಚನ್ ಆಗಿರ್ಬೋದು, ವಾಶ್ರೂಮ್ ಆಗಿರ್ಬೋದು, ಹಾಲಲ್ಲಿರೋಂಥ ಎಲ್ಲ ಮ್ಯಾಟ್ಗಳೆಲ್ಲ ಒಗೆಯೋಕೆ ಹಾಕಿ, ಎಲ್ಲ ಬೇರೆ ಥರ ಮ್ಯಾಟ್ಸ್ ಎಲ್ಲ ಹಾಕಿ ಎಲ್ಲ ಕೆಲಸ ಮುಗಿಸಿ ಸಾಕಾಯಿತು. ಸ್ನಾನಕ್ಕೆ ಹೋಗೋಕ್ಕೆ ಮುಂಚೆ ನನಗೇನಾದರೂ ಒಂದು ಸ್ವಲ್ಪ ಎನರ್ಜಿ ಬೇಕು ಅನ್ನಿಸ್ತು, ಹಂಗಾಗಿ ಸ್ವಲ್ಪ ಫ್ರೂಟ್ಸನ್ನ ತಿಂತಿದ್ದೀನಿ. ಆ್ಯಂಡ್ ಮನೇಲಿ ಯಾವ ಥರ ಫ್ರೂಟ್ಸ್ ಇದ್ದರೆ ಅದನ್ನು ತೊಗೊತೀನಿ. And I just love fruits.
ನಾವು ಪ್ರತಿದಿನ ಯಾವುದೋ ಒಂದು ಸ್ವಲ್ಪ ಹಣ್ಣು, ಯಾವುದೋ ಒಂದು ಎರಡು ತರಕಾರಿ ಎಲ್ಲ ತಿನ್ ತಿನ್ನೋದ್ರಿಂದ ತುಂಬ ತುಂಬ ಒಳ್ಳೆಯದು. ಸಣ್ಣ ಆಗೋಕ್ಕೆ, ದಪ್ಪ ಆಗೋದಕ್ಕೆ ಅಂತಲ್ಲ, ಆರೋಗ್ಯವಾಗಿರೋದಕ್ಕೆ. ಸೊ ನಂಗೆ ಹಂಗಾಗಿ ನಾನು ಜಾಸ್ತಿ ಫ್ರೂಟ್ಸನ್ನು ರೆಫರ್ ಮಾಡ್ತೀನಿ. ಆ್ಯಂಡ್ ಫ್ರೂಟ್ಸನ್ನು ತರುವಾಗ ಒಂದಲ್ಲ ಎರಡು ಸರಿ ನೋಡಿ ತರ್ತೀನಿ. ಆ್ಯಂಡ್ ತುಂಬ ವೆಜಿಟೇಬಲ್ಸ್ ತರ್ಕ ತುಂಬ ವೆಜಿಟೇಬಲ್ಸ್ ಫ್ರೂಟ್ಸ್ ಮೇಲೆ ಇನ್ವೆಸ್ಟ್ ಮಾಡ್ತೀನಿ. ಯಾವುದೇ ಥರ ಸ್ನ್ಯಾಕ್ಸ್ ತರೋದಿಲ್ಲ. ಆ್ಯಂಡ್ ಜಂಕ್ ಫುಡ್ಸು ಅಷ್ಟೇ ತೀರಾ ಕಮ್ಮಿನೇ ತಿಂತೀನಿ. ನನಗೇನು ಅಂತ ಅನಿಸುತ್ತೆ ಅಂದರೆ, ನಮ್ಮ ಜೀವನದಲ್ಲಿ ನಾವು ಎಲ್ದಿ ಆಗಿರೋದು ತುಂಬ ತುಂಬ ಮುಖ್ಯ ಅಂತ ಅನಿಸುತ್ತೆ. ಸೊ ಹಂಗಾಗಿ ಆದಷ್ಟು ಹೆಲ್ದಿಯಾಗಿ ತಗೊಳ್ತೀನಿ. ಈ ಥರ ಫ್ರೂಟ್ಸು, ವೆಜಿಟೇಬಲ್ಸ್ ಎಲ್ಲ ತಗೊಳ್ಳೋದ್ರಿಂದ ನಮ್ಮ ಸ್ಕಿನ್ ಆಗಿರ್ಬೋದು, ನಮ್ಮ ಹೇರ್ ಆಗಿರ್ಬೋದು, ನಮ್ಮ ಹೆಲ್ತ್ ಆಗಿರ್ಬೋದು ತುಂಬ ಚೆನ್ನಾಗಿರುತ್ತೆ. ಅಲ್ಲ, ಆಚೆ ಕಡೆ ಫುಡ್ ಕೂಡ ತಿಂತೀನಿ, ತೀರಾ ಕಮ್ಮಿ. ಹಂಡ್ರೆಡ್ ಪರ್ಸೆಂಟಲ್ಲಿ ನಾನು ಟೆನ್ ಪರ್ಸೆಂಟ್ ಕೂಡ ತಿನ್ನಲ್ಲ, ಫೈವ್ ಪರ್ಸೆಂಟ್ ಆಚೆ ಫುಡ್ ತಿಂತೀನಿ. ಸಮ್ಟೈಮ್ಸ್ ಪಾನಿಪುರಿ ಎಲ್ಲ ಇಷ್ಟ ಆಗುತ್ತೆ, ತೀರಾ ಕಮ್ಮಿ ತಿಂತೀನಿ. ಹದಿನೈದು ದಿವ್ಸಕ್ಕೆ ಒಂದು ಸರಿ ಹಂಗೆ ತಿಂತೀನಿ. ಸೊ ಹಂಗಾಗಿ ಬ್ಯಾಲೆನ್ಸ್ ಮಾಡ್ತೀನಿ. ಆ್ಯಂಡ್ ನನಗೆ ಹೊರ್ಗಡೆ ಫುಡ್ಸ್ ಇಷ್ಟ, ಯಾವಾಗಲಾದ್ರೂ ಟ್ರೈ ಮಾಡಬೇಕು ಅಂತ. ಬಟ್ ತೂ ತೀರಾ ಕಮ್ಮಿ ತಿನ್ನೋದು. ಬಟ್ ನನಗೆ ಮನೇಲಿ ಹೆಲ್ದಿಯಾಗಿ ನಾನು ಮಾಡಿರೋಂಥ ಫುಡ್ ತಿನ್ನೋಕ್ಕೆ ನಂಗೆ ತುಂಬ ತುಂಬ ಇಷ್ಟ. ಸೊ ಹಂಗೆ ಅದು ಹಂಗೆ ಮನೇಲಿ ಅವ್ರಿಗೂ ರುಚಿ ರುಚಿಯಾಗಿ ಮಾಡ್ಕೊಳ್ತೀನಿ, ನಾನು ರುಚಿ ರುಚಿಯಾಗಿ ಮಾಡ್ಕೊಂಡು ತಿಂತೀನಿ. ಊಟದ ವಿಷಯದಲ್ಲಿ ಮಾತ್ರ ಅಷ್ಟೇ, ಎಷ್ಟೇ ಕಷ್ಟ ಆಗಲಿ, ಎಷ್ಟೇ ನಾನು ಎಷ್ಟೊತ್ತಾಗಿದ್ದರೂ ಒಳ್ಳೆ ಊಟ ಮಾಡ್ಕೊಂಡು ತಿಂತೀನಿ. ಆ್ಯಂಡ್ ಹಶ್ವಾಗಿದೆ ಅಂದ್ಬಿಟ್ಟು ನಾನು ತೀರಾ ತಿನ್ನಲ್ಲ, ಹಂಗನ್ಬಿಟ್ಟು ತೀರಾ ಕಮ್ಮಿನೂ ತಿನ್ನಲ್ಲ. ಎಷ್ಟು ಬೇಕೋ ಅಷ್ಟು ಕ್ಯಾಲೋರೀಸ್ ತೊಗೊತೀನಿ. ಈ ಥರ ಫ್ರೂಟ್ಸನ್ನ ಜಾಸ್ತಿ ತೊಗೊತೀನಿ. ಆ್ಯಂಡ್ ವೆಜಿಟೇಬಲ್ಸ್, ಕ್ಯಾರೆಟ್ ಕ್ಯಾರೆಟ್ ಆಗಿರ್ಬೋದು, ಸೌತೆಕಾಯಿ ಆಗಿರ್ಬೋದು, ಅದನ್ನು ಜಾಸ್ತಿ ಇನ್ಕ್ಲೂಡ್ ಮಾಡ್ತೀನಿ ಲಂಚ್ಗೆ. ಹಂಗಾಗಿ ನನ್ನ ಡಯಟ್ ಹೋಗುತ್ತೆ. ಆ್ಯಂಡ್ ಕೆಲವೊಬ್ರು ಅನ್ಬೋದು, ಇಷ್ಟು ಹೆಲ್ದಿಯಾಗಿ ಮಾಡಿದ್ರು ಯಾಕೆ ನಿಮಗೆ ಪಿಂಪಲ್ಸ್ ಬರುತ್ತೆ ಅದು ಇದು ಅಂತ. ಹೌದು ಬರುತ್ತೆ. ನಾನು ಎಷ್ಟೇ ಹೆಲ್ದಿಯಾಗಿ ತಿಂದ್ರೂ ನಮ್ಮ ಬಾಡಿಯಲ್ಲಿ ಹಾರ್ಮೋನಲ್ ಇಂಬ್ಯಾಲೆನ್ಸ್ ಆದಾಗ ಅದೆಲ್ಲ ಅದೇ ಅದೆಲ್ಲ ಕಾಮನ್. ಆ್ಯಂಡ್ ಇನ್ನೊಂದು, ನೀರು ಕುಡ್ದಿಲ್ಲ ಅಂದರೆ ನಮ್ಮ ನನ್ನಂಥವ್ರಿಗೆ, ನನ್ನ ತ ನನ್ನ ಥರ ಸೆನ್ಸಿಟಿವ್ ಫೇಸ್ ಇರೋವಂಥವ್ರು ಆಗಿರ್ಬೋದು, ನನ್ನ ಬಾಡಿ ತುಂಬ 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 ಹೀಟ್ ಬಾಡಿ, ಸೊ ಅದರಿಂದನೂ ಬರುತ್ತೆ. ಆ್ಯಂಡ್ ನನ್ನ ಔಟರ್ ನನ್ನ ಫೇಸಲ್ಲಿ ಸ್ಕಿನ್ನಲ್ಲಿ ನನಗೆ ಪಿಂಪಲ್ಸ್ ಇದೆ ಲೈಟಾಗೆ ಅಂತ ಅಂದರೆ ನನ್ನ ಬಾಡಿಯಲ್ಲಿ ಕೂಡ ಇಲ್ಲ. ನನ್ನ ಬಾಡಿನ ತುಂಬ ಹೆಲ್ದಿಯಾಗಿ ಇಟ್ಕೊಂಡಿದ್ದೀನಿ. ನಾನು ನೀರು ಕುಡಿಯಲ್ಲ, ತುಂಬ ಜರ್ನಿ ಮಾಡ್ತೀನಿ, ನಾನು ತುಂಬ ಬೈಕ್ ಓಡಿಸ್ತೀನಿ. ಆ್ಯಂಡ್ ಹಂಗಾಗಿ ನನಗೆ ಟೈಮ್ ಇರೋಲ್ಲ. ಸೀರಿಯಸ್ಲಿ ನೀವು ಅನ್ಕೋಬೋದು, ಏನು ಇವಳು ಯಾವಾಗಲೂ ಟೈಮ್, ಏನು ಬಿಸ್ನೆಸ್ ಮ್ಯಾನ್ ಅಂತ. ಖಂಡಿತ ನಾನು ಬಿಸ್ನೆಸ್ ಮ್ಯಾನ್ ಅಲ್ಲ, ನಾನು ತೀರಾ ಮಿಡಲ್ ಕ್ಲಾಸ್ ಹುಡುಗಿನೇ. ಅಂದರೂ ನನಗೆ ಕೆಲಸ ಇರುತ್ತೆ, ಏನೋ ಒಂದು ಹುಡ್ಕೊಂಡು ಮಾಡ್ತೀನಿ, ಏನೋ ಒಂದೊಂದು ಟ್ರೈ ಮಾಡ್ತೀನಿ, ಅದಾಗುತ್ತೋ ಹೋಗುತ್ತೋ ಮಾಡ್ತಾ ಇರ್ತೀನಿ. ಏನೋ ಒಂದು ಮಾಡ್ಬೇಕು ಮಾಡ್ಬೇಕು ಅಷ್ಟೇ ಮಾಡ್ತಾ ಇರ್ತೀನಿ. ಸೊ ಹಂಗಾಗಿ ಬ್ಯುಸಿ ಅಂತ ಹೇಳ್ತಾ ಇರ್ತೀನಿ. ಆ್ಯಂಡ್ ಈಗಲೂ ಅಷ್ಟೇ, ಇನ್ನು ಎಷ್ಟು ಕೆಲಸ ಇದೆ ಗೊತ್ತಾ? ಸ್ನಾನ ಸ್ನಾನಕ್ಕೆ ಹೋಗಬೇಕು, ದೇವರು ಐಟಮ್ ಎಲ್ಲ ಕ್ಲೀನ್ ಮಾಡ್ಕೊಬೇಕು, ಪೂಜೆ ಮಾಡಬೇಕು. ಮತ್ತು ಹೋಗಿ ಒಂದು ಅಪ್ಲಿಕೇಶನ್ನ ಮೊನ್ನೆ ಹಾಕಿ ಬಂದಿದ್ದೆ, ಅದ್ರದ್ದು ಪೋಸ್ಟಲ್ಲಿ ಬಂದಿದೆ, ಅಲ್ಲೋಗಿ ಇಸ್ಕೊಂಡು ಬರಬೇಕು. ಮತ್ತು ಅದನ್ನು ನಾನು ರೀ ಇದ್ರಲ್ಲಿ ಮಾ ಅಪ್ಲಿಕೇಶನ್ಗೆಲ್ಲ ಫಿಲ್ ಮಾಡಿ, ಆ ಪಿನ್ನನ್ನು ಅಪ್ಡೇಟ್ ಮಾಡಿ, ಮತ್ತೆ ಬ್ಯಾಂಕ್ ಹತ್ರ ಹೋಗಿ ಅಲ್ಲೆಲ್ಲ ಫಾರ್ಮ್ ಫಿಲಪ್ ಮಾಡಿ, ಎಷ್ಟೋ ಇದೆ ಮಾಡಬೇಕು. ಆ್ಯಂಡ್ ಏನೇನೋ ಕೆಲಸಗಳು ಕೂಡ ಪ್ರಯತ್ನ ಪಡ್ತಾ ಇದ್ದೀನಿ, ನೋಡಬೇಕು ಆಗುತ್ತೋ ಬಿಡುತ್ತೋ ಗೊತ್ತಿಲ್ಲ, ನೋಡೋಣ. ಆ್ಯಂಡ್ ಮತ್ತೆ ಸಿಗ್ತೀನಿ. ಈ ಫಸ್ಟು ಫ್ರೂಟ್ಸ್ನ ತಿಂದು ಎಂಜಾಯ್ ಮಾಡಿ, ಮತ್ತೆ ನಾನು ಹೋಗಿ ಫ್ರೆಶಪ್ ಆಗಿ ಮತ್ತೆ ಸಿಗ್ತೀನಿ. ಆ್ಯಂಡ್ ಹಿಂಗೆ ಟೈಮ್ ವೇಸ್ಟ್ ಮಾಡ್ಕೊಂಡು ವೀಡಿಯೋ ಮಾಡ್ಕೊಂಡಿದ್ಬಿಟ್ರೆ ಟೈಮ್ ವೇಸ್ಟ್ ಆಗಿಬಿಡುತ್ತೆ. ಸಿ ಯು, ಮತ್ತೆ ಸಿಗ್ತೀನಿ. ಸ್ಟವ್ ಉರಿಯಲ್ಲಿಟ್ಟು ಈ ಥರ ಬೇಯಿಸ್ಕೊತೀನಿ. ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ ಗೈಸ್? ಹಾಂ, ಜ್ಯೂಸಿ ಆಗಿದೆ, ಸಕ್ಕತ್ತಾಗಿದೆ. ಮತ್ತೆ ಸಿಗ್ತೀನಿ.
ಅಷ್ಟು. Okay, hello hello hello, welcome back. ಒಂದು ಎರಡು ಪಾರ್ಸಲ್ ಇತ್ತು, ಅನ್ಬಾಕ್ಸ್ ಮಾಡಿಬಿಡೋಣ ಅಂದ್ಬಿಟ್ಟು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇದೆತ್ಕೊಂಡು ಬರೋಗೋ, ಇನ್ನೊಂದು ಪಾರ್ಸಲ್ ಇತ್ತಲ್ಲ, ಎತ್ಕೊಂಬರೋಗು. ಪ್ಯಾಕೇಜಿಂಗ್ ಎಲ್ಲ ಚೆನ್ನಾಗಿದೆ. ಏನೋ ಇದು ಲಂಚ್ ಬಾಸ್ಕೆಟ್ಗೆ ಕರ್ಚೀಫ್ಸ್ ಆರ್ಡರ್ ಮಾಡಿದ್ದೆ. ಹೆಂಗಿದೆ ಕ್ವಾಲಿಟಿ? ಏನೋ ಬ್ಯಾಗ್ ಮೇಲೆ ಕೊಟ್ಟಿದ್ದಾರೆ, ಬ್ರ್ಯಾಂಡಾ?
ಲಂಚ್ ಬ್ಯಾಸ್ಕೆಟ್ಸ್ಗೆ ಟವಲ್ನ ಆರ್ಡರ್ ಮಾಡಿದ್ದೆ. ಇಷ್ಟು ಟವಲ್ಸ್ ಇದೆ, ಎಷ್ಟು ಕಲರ್ಸ್ ಇದೆ. Green, grey, cement, sky blue, pink, blue, white, white, off white, white. ಇದು ವೈಟ್, ಇದು ಆಫ್ ವೈಟ್. ಚೆನ್ನಾಗಿದೆ, ಸಾಫ್ಟಾಗಿದೆ ಆ್ಯಕ್ಚುಲಿ. ಈ ಫೇಸ್ ಫೇಸ್ ಟವಲ್ ಆಗಿ ಕೂಡ ಬಳಸ್ಬೋದು. Nice, it is nice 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 nice. ನೋಡೋಣ, ಇದು ಫೇಸ್ ಟವಲ್ಸ್ ಯೂಸ್ ಮಾಡೋದಾ? ಫೇಸ್ ಟವಲ್ಸ್ ನನಗೆ ಇನ್ನೊಂದು ಸ್ವಲ್ಪ ದೊಡ್ಡದಾಗಿದ್ದರೆ ಇಷ್ಟ. ಇಷ್ಟು ಮಾತ್ರ ಇದ್ದರೂ ಓಕೆ. ಆ್ಯಂಡ್ ಇದಕ್ಕೆ ತೌಸಂಡ್ ರುಪೀಸ್ ಏನೋ ಬಿತ್ತು. ಎಷ್ಟು ಪೀಸಿಂದ? Three four five six seven ಪೀಸಿಂದ thousand rupees, thousand change ಅಷ್ಟು ಬಿತ್ತು. ಚೆನ್ನಾಗಿದೆ, ಕ್ವಾಲಿಟಿ ಮಾತ್ರ ಚೆನ್ನಾಗಿದೆ. ನಾನು ಚೆನ್ನಾಗಿರೋದೇ ತರಿಸೋದು, ನೋಡಿಬಿಟ್ಟು ತರಿಸ್ತೀನಿ. ಸುಮ್ಮನೆ ತರಿಸಿ ರಿವ್ಯೂ ಎಲ್ಲ ನೋಡ್ತೀನಿ, ಪ್ರಾಡಕ್ಟ್ ಚೆನ್ನಾಗಿದೆ ಅಂತ ಅಂದರೆ ಮಾತ್ರ ತೊಗೊತೀನಿ. ರಿವ್ಯೂ ಅನ್ನೋದಕ್ಕಿಂತ ಅಲ್ಲಿ ಗೊತ್ತಾಗ್ಬಿಡುತ್ತೆ ಅದೇನು ಫ್ಯಾಬ್ರಿಕ್ಕು, ಯಾವ ಥರ ಇರುತ್ತೆ ಏನು ಅಂತ ಗೊತ್ತಾಗತ್ತೆ. ಸೊ ಹಂಗಾಗಿ ತರಿಸಿದ್ದೀನಿ, ಚೆನ್ನಾಗಿದೆ. ಒಂದು ಅವಶ್ಯಕತೆ ಇತ್ತು ಈ ಥರ ಟವಲ್ಸ್. ಆ್ಯಂಡ್ then ನೋಡಿ ಎಷ್ಟು ಸಾಫ್ಟ್. ಆ್ಯಂಡ್ ಇನ್ನೊಂದು ಪ್ರೋ ಯಾಕೋ ಬಂಗಾರಿ ಎಲ್ಲಿ ಮಲ್ಕೊಂಡಿದ್ಯಾ? ಯಾಕೆ ಯಾಕಮ್ಮ? ಇದೇನೋ ಒಂದು ದೊಡ್ಡ ಪಾರ್ಸೆಲ್ಲು. ಇಷ್ಟು ದೊಡ್ಡದು ನಾನೇನೋ ಮಾಡಿಲ್ವಲ್ಲ, ಏನು ಬಂದಿದೆ? ಏನು ಆರ್ಡರೇ ಮಾಡಿಲ್ಲ ಈ ನಡುವೆ ಎಲ್ಲ. ಏನು ಬಂದಿರಬಹುದು?
ಕ್ರೀಮ್ ತರ್ಸಿದ್ಯಾ?
ಸೆಬಾಮೆಡ್. ನನ್ನ ಮಕ್ಕಳು ಹುಟ್ಟಿದಾಗಿಂದ ನಾನು ಈಗ ಇದೊಂದು ಸೆಬಾಮೆಡ್ ಬ್ರ್ಯಾಂಡ್ ಬಿಟ್ಟು ನಾನು ಯಾವ ಬ್ರ್ಯಾಂಡ್ಗೂ ಹೋಗಿಲ್ಲ ಗೈಸ್, ಟ್ರಸ್ಟ್ ಮೀ. ಒಂಥರ ಇಷ್ಟ ಆಗ್ಬಿಟ್ಟಿದೆ, ಒಂಥರ ನಮ್ಗೆ ಬಿಟ್ಟಿದೆ. ಬೇರೆ ಚೇಂಜ್ ಮಾಡಬೇಕು, ಟ್ರೈ ಮಾಡಬೇಕು ಅಂತ ಕೂಡ ಅನಿಸಿಲ್ಲ. ಸೊ ಒಂದು ಸ್ವಲ್ಪ ದೊಡ್ಡದೇ ತರ್ಸ್ಕೊಂಬಿಡ್ತೀನಿ, ಇಬ್ರಿಗೂ ಬೇಕಲ್ವಾ. ಊರಿಗೆ ಇದ್ರಲ್ಲಿ ಒಂದು ಸ್ವಲ್ಪ ಹಾಕಿ ಕಳಿಸ್ತೀನಿ. ಅಕಸ್ಮಾತ್ ಅಲ್ಲಿ ಊರಲ್ಲಿ ಏನಾನ ಖಾಲಿ ಆಗಿದ್ರೆ ಇದ್ರಲ್ಲಿ ಅರ್ಧ ತೆಗೆದು ಇನ್ನೊಂದು ಡಬ್ಬಕ್ಕೆ ಹಾಕಿ ಕಳಿಸ್ತೀನಿ. ಚಾ ಪಾಪುಗೆ ಒಂದು ದಂಡಿಯಾಗತ್ತೆ. Body full body lotion, Sebamed body lotion. ಇಷ್ಟು ಎರಡೇ ಪಾರ್ಸೆಲ್ ಗೈಸ್, ನೀನು ಜಾಸ್ತಿ ಏನು ತರಿಸಿಲ್ಲ. ಆ್ಯಂಡ್ ಆ್ಯಂಡ್ ಸಾಯಂಕಾಲ ಪೂಜೆ ಮಾಡಬೇಕು. ಇವಾಗ ಸುಮ್ಮನೆ
ಪೂಜೆ ಮಾಡಿಲ್ಲ ಇವತ್ತು.
ಮಾಡಿದ್ದೀನಿ ಬಂಗಾರಿ, ಸಾಯಂಕಾಲನೂ ಮಾಡಬೇಕಲ್ಲ. Quality next level.
ಆಗಲೇ ಹೇಳ್ದೆ ಅಲ್ವಾ, ಇವತ್ತೆಲ್ಲ ಮಿಷಿನ್ಗೆ ಎಲ್ಲ ಥರ ಬೆಡ್ಶೀಟ್ ಆಗಿರ್ಬೋದು, ಮ್ಯಾಟ್ ಎಲ್ಲ ಹಾಕಿದ್ದೆ ಅಂತ. ಆಲ್ಮೋಸ್ಟ್ ತ್ರೀ ರೌಂಡ್ಸ್ ಹಾಕಿದ್ದೆ. ಫಸ್ಟು ನಾರ್ಮಲ್ ಬಟ್ಟೆ ಎಲ್ಲ ಹಾಕಿದ್ದೆ, ಮತ್ತು ಬ್ಲ್ಯಾಂಕೆಟು, ಬೆಡ್ ಕವರ್ ಎಲ್ಲ ಹಾಕಿದ್ದೆ. Then ಎಲ್ಲ ಮ್ಯಾಟ್ ಎಲ್ಲ ಇತ್ತಲ್ಲ, ಎಲ್ಲ ಒಂದು ಮೂರು ರೌಂಡ್ ಹಾಕಿ ಕ್ಲೀನಾಗಿ ಇದು ಥರ್ಡ್ ರೌಂಡ್ ನಾನು ಮೇಲೆ ತೊಗೊಂಡೋಗಿರೋವಂಥದ್ದು. ಫಸ್ಟೆಲ್ಲ ಒಂದು ಬಟ್ಟೆ ಎಲ್ಲ ಹಾಕಿದ್ದೆ, ಅದನ್ನು ತೊಗೊಂಡೋಗ್ಬಿಟ್ಟೆ. ಇದು ಸೆಕೆಂಡ್ ರೌಂಡು, ತನ್ ಥರ್ಡ್ ರೌಂಡದು ಮತ್ತೆ ಒಣಗಾಕ್ತಾ ಇದ್ದೀನಿ. ಆ್ಯಂಡ್ ಪಾಪ ನಮ್ಮ ಹಸ್ಬೆಂಡು ಕೂಡ ನನ್ನ ಜೊತೆ ಬಂದಿದ್ದಾರೆ.
ಯಾವಾಗಲೂ ಬರಲ್ಲ ಗುರು, ಯಾವಾಗಲಾದರೂ ಇವರಿಲ್ಲ ಅಂತ ಲೈಕ್ ಇದ್ದಾರೆ ಮನೆಯಲ್ಲಿ ಅಂದರೆ ಪಾಪ ಬರ್ತಾರೆ. ಒಬ್ಬಳೇ ತೂಕ ಆಗತ್ತೆ ಎಲ್ಲ ಎತ್ಕೊಂಡು ಹೋಗೋಕ್ಕೆ ಅಂದ್ಬಿಟ್ಟು ಬಂದು ಪಾಪ ಬೇಗ ಆಗೋಗ್ಲಿ ಅಂದ್ಬಿಟ್ಟು ಹೆಲ್ಪ್ ಮಾಡ್ತಾ ಇರ್ತಾರೆ. ಆ್ಯಂಡ್ ಇದು ಈ ಥರದ್ದೆಲ್ಲ ಮಾಡ್ತಾರೆ ಪಾಪ ನನ್ನ ಗಂಡ. Thank you ಗಂಡ. And just for fun. And ನಮ್ಮ ಅಜ್ಜಿ ಇದ್ದರೆ ಪಾಪ ನಮ್ಮ ಅಜ್ಜಿನೇ ನೋಡ್ಕೊಳ್ತಾರೆ. ಈ ಥರ ಎಲ್ಲ ಒಣಗಾಕೋದು, ಬಟ್ಟೆ ವಿಷಯ ಆಗಿರಬಹುದು, ಸಿಂಗ್ ಲೈಕ್ ಒಂದೊಂದು ಟೈಮ್ ಪಾತ್ರೆ ಉಜ್ಕೊಳ್ಳೋದೆಲ್ಲ ನಮ್ಮ ಅಜ್ಜಿ ನೋಡ್ಕೊಳ್ತಾರೆ. ಬಟ್ ಇವತ್ತು ನಮ್ಮ ಅಜ್ಜಿ ಇಲ್ವಲ್ಲ, ಸೊ ನಾವೆಲ್ಲ ಮಾಡ್ಕೊತಾ ಇದ್ದೀವಿ. ಆ್ಯಂಡ್ ಎಲ್ಲ ಮುಗಿಸ್ಕೊಂಡು ಮತ್ತೆ ಹೋಗಿ ಒಂದು ಸ್ವಲ್ಪ ವೆಜಿಟೇಬಲ್ಸು, ಫ್ರೂಟ್ಸ್ ಎಲ್ಲ ಬೇಕಾಗಿತ್ತು, ಅದೆಲ್ಲ ತಗೊಂಡು ಅವತ್ತು ವ್ಲಾಗನ್ನು ಎಂಡ್ ಮಾಡಿಬಿಟ್ಟೆ. ಆ್ಯಂಡ್ ನೆಕ್ಸ್ಟ್ ಡೇ ವ್ಲಾಗ್ ಇತ್ತಲ್ಲ, ವ್ಲಾಗ್ ಜೊತೆ ಕಂಟಿನ್ಯೂ ಮಾಡೋಣ ಅಂದ್ಬಿಟ್ಟು ಮತ್ತೆ ಏನೋ ತಿನ್ನಕ್ಕೆ ಹೋಗಿದ್ವಿ.
ನಾನು ನನ್ನ ಮಗಳು ಏನು ತಿಂತಿದ್ಯಾ ಚಾರು?
ಆವಾಗ ನನ್ನ ಮಗಳು ನಾನು ಅವಳಿಗೆ ಐಸ್ ಕ್ರೀಮ್ ಕೊಡಿಸಿ ನಾನೊಂದು ಬೀಡ ತಗೊಂಡೆ.
ವಾವ್, ನಾನೇನು ತಿಂತಾ ಇದ್ದೀನಿ ಗೊತ್ತಾ? ಬೀಡಾ. ಚಾರು, ವೀಡಿಯೋ ಮಾಡಿ ಚಾರು.
ಆ್ಯಂಡ್ ಅವತ್ತೇನೋ ನಾನ್ ವೆಜ್ ಏನೋ ಮಾಡಿದ್ವಿ, ಸೊ ಹಂಗಾಗಿ ಒಂದೇ ಒಂದು ಬೀಡ ತಿಂದೆ ಅಷ್ಟೇ, ಏನು ಪಾನಿಪುರಿ ಏನೂ ತಿನ್ನಲಿಲ್ಲ. ಆ್ಯಂಡ್ ನನಗೆ ಬೀಡ ಅಂದರೆ ತುಂಬ ಇಷ್ಟ, ಎಷ್ಟಂದರೆ ಸಖತ್ ಇಷ್ಟ ಸ್ವೀಟ್ ಬೀಡ ಅಂದರೆ. ತಿನ್ಕೊಂಡು ಮತ್ತು ಸ್ವಲ್ಪ ಹೊತ್ತು ವಾಕ್ ಮಾಡಿಕೊಂಡು ಮಜಾ ಮಾಡ್ಕೊಂಡು ಬಂದ್ವಿ. ಆ್ಯಂಡ್ ಪಾಪುನೆಲ್ಲ ಮಿಸ್ ಮಾಡ್ಕೊತಾ ಇದ್ದೀನಿ, ಬಟ್ ಏನು ಮಾಡೋಕ್ಕಾಗಲ್ಲ. ಆ್ಯಂಡ್ ಮತ್ತೆ ಒಂದು ಸ್ವಲ್ಪ ಹೊತ್ತು ಅವಳನ್ನ ಆಟ ಆಡ್ಸೋಣ ಅಂದ್ಬಿಟ್ಟು ಪಾರ್ಕ್ ಕರ್ಕೊಂಡೋಗಿ ಒಂದು ಸ್ವಲ್ಪ ಹೊತ್ತು ಆಟ ಆಡೋಕೆ ಅವಳನ್ನ ಬಿಟ್ಟು ನಾನೊಂದು ಸ್ವಲ್ಪ ಮೊಬೈಲಲ್ಲೆಲ್ಲ ಕೆಲಸ ಇತ್ತು ಎಲ್ಲ ಮಾಡಿಕೊಂಡೆ. ಅವಳು ಒಂದು ಸ್ವಲ್ಪ ಟಾರ್ಚರ್ ಕೊಡ್ತಾಳೆ ಪಾರ್ಕ್ ಪಾರ್ಕ್ ಅಂತ. ಸ್ಕೂಲಲ್ಲೂ ಆಡ್ತಾಳೆ, ಮನೆಯಲ್ಲೂ ಆಡ್ತಾಳೆ, ಪಾರ್ಕು ಪಾರ್ಕು ಅಂತಾಳೆ. ಅಂದ್ರೆ ಹೋಗಿ ಪಾಪ ಅಂದ್ಬಿಟ್ಟು ಒಂದು ಸ್ವಲ್ಪ ಹೊತ್ತು ಎಂಜಾಯ್ ಮಾಡಲಿ ಅಂದ್ಬಿಟ್ಟು ಬರೋ ರೋಡ್ ಬರೋ ರೋಡಲ್ಲೇ ಒಂದು ಪಾರ್ಕ್ ಇತ್ತು, ಸ್ವಲ್ಪ ಹೊತ್ತು ಬಿಟ್ಟು ನಾನು ಏನೋ ತೊಗೊಂಡಿದ್ದೆ ತಿನ್ಕೊಂಡು ಎಂಜಾಯ್ ಮಾಡಿದೆ. ಅವತ್ತಿನ ವ್ಲಾಗ್ ಇಷ್ಟೇ. Thank you so much guys.